ನಮಸ್ತೆ ಸರ್ ನಮಸ್ಕಾರ ಸರ್ ತಮ್ಮ ಹೆಸರು ಸರ್ ನನ್ನ ಹೆಸರು ಗುಲ್ಮೂರ್ತಿ ಅಂತ ಎಸ್ಆರ್ ಮಾಡ್ತೀನಿ ಆಫೀಸ್ ಬಂದಿದ್ದ ಉದ್ದೇಶ ನನ್ ಮಗಳಿಗೆ ಸಿ ಮಾಡಿದ್ಲು ಹರ್ಷಿಂದ ಅಂತ ಸುಮಾರು ಬ್ರೋಕರ್ಸ್ ಎಲ್ಲ ಹಣ ಕೊಟ್ಟು ಹಣ ಕೊಟ್ಟು ಸುಮ್ನೆ ಬೇಜಾರ್ ಆಗಿತ್ತು ಹೆಂಗೆ ಒಬ್ರು ಹೇಳ್ತಾರೆ ಈ ತರ ಪೊಲೈಟ್ ಭೂಮಿ ಮ್ಯಾಟ್ರ್ ಮನಿ ಅಂತ ಇದೆ ಕಾಂಟ್ಯಾಕ್ಟ್ ಮಾಡಿ ಬೇಡ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ರು ಹಾಗಾಗಿ ಇಲ್ಲೇ ನಮ್ದು ಮನೆ ಹತ್ರ ಇತ್ತು ಬಂದಿರ್ಲಿಲ್ಲ ಈಗ ಬಂದಿ ಮಾಡಿಸಿ ಒಂದ್ ಮೂರ್ ತಿಂಗಳಿಗೆ ಒಳ್ಳೆ ಪ್ರೊಫೈಲ್ ಬಂತು ಪ್ರೊಫೈಲ್ ಬಂದು ಇನ್ನ ಲಾಸ್ಟ್ ಟ್ವೆಂಟಿ ಒನ್ ಡೇಸ್ ಹಿಂದೆ ನನ್ನ ಮಗಳದ್ದು ಮದ್ವೆ ಆಯ್ತು ಚೆನ್ನಾಗಾಯ್ತು ಹುಡುಗ ಏನ್ ಮಾಡ್ತಾನೆ ಸರ್ ಹುಡುಗ ಅವನು ಸಾಫ್ಟ್ವೇರ್ ಇಲ್ಲ ಬಾಷ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾನೆ ಪ್ರಾಪರ್ ಚಿತ್ರದುರ್ಗ ಮಹಾತೇಶ್ ಅಂತ ಹಾಗಾಗಿ ಒಳ್ಳೆ ಹುಡುಗ ಇತ್ತು ಮತ್ತೆ ಒಳ್ಳೆ ಪ್ರೊಫೈಲ್ ಇತ್ತು ಹಾಗಾಗಿ ನಾವು ಹುಡುಗನ ಸೆಲೆಕ್ಟ್ ಮಾಡಿ ಮದುವೆನೂ ಆಗುತ್ತೆ ನಮ್ಮ ಪೊಲೈಟ್ ಮೂವಿ ಮ್ಯಾಡ್ರಿ ಮನೆಯಲ್ಲಿ ಸರ್ವಿಸ್ ಬಗ್ಗೆ ಏನ್ ಹೇಳಕ್ ಇಷ್ಟ ಪಡುತ್ತೆ ಸರ್ವಿಸ್ ತುಂಬಾ ಚೆನ್ನಾಗಿದೆ ಹೋಮ್ಲಿ ಮಾತಾಡ್ತಾರೆ ಮೇಡಮ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನಮ್ಗೇನ ಪ್ರಾಬ್ಲಮ್ಸ್ ಇದ್ರೆ ಅವ್ರ ಕೇಳ್ಕೊಬೋದು ಕಮ್ಯುನಿಕೇಶನ್ ಎಲ್ಲ ಚೆನ್ನಾಗಿ ಚೆನ್ನಾಗಿದೆ ಕಮ್ಯುನಿಕೇಶನ್ ಚೆನ್ನಾಗಿದೆ ಪ್ರೊಫೈಲ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ ಚೆನ್ನಾಗಿದೆ ನಮ್ಮ ಭೂಮಿ ಜನಾಂಗಕ್ಕೆ ಇಲ್ಲಿ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳಿದ್ವಿ ಹೇಳ್ತೀರಾ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ನಾವು ಎಲ್ಲಾ ಕಡೆನು ಹೋಗಿದ್ದೀವಿ ಚಿತ್ರದುರ್ಗದಲ್ಲಿ ನಡೆದಂತ ಭೂವಿ ಸಮಾಜದಲ್ಲೂ ಒಂದ್ಸರಿ ನಡೀತೀವಿ ಅಲ್ಲೂ ಹೋಗಿದ್ದೀವಿ ಅಲ್ಲಿ ಇಲ್ಲಿ ಚೆನ್ನಾಗಿದೆ ಇಲ್ಲಿ ಚೆನ್ನಾಗಿದೆ ಒಳ್ಳ ಸರ್ವಿಸ್ ಚೆನ್ನಾಗಿದೆ ಅಂತ ನಾನು ಹೇಳ್ಬೋದು ಸರ್ ಮಗಳು ಮತ್ತೆ ಹಳ್ಳಿಯ ಚೆನ್ನಾಗಿದ್ದಾರೆ ಈಗ ಭೇಟಿ ಮಾಡಿಸ್ತೀನಿ ಬನ್ನಿ ಸರ್ ಆಫೀಸ್ಗೆ ಖಂಡಿತ ಕರ್ಕೊಂಡ್ಬನ್ನ

ನಮ್ ತಂಗಿ ಒಬ್ಳು ಕರ್ಕೊಂಡ್ ಬಂದಿದ್ದೀನಿ ಕೊಟ್ರೆ ಇನ್ನೂ ಸಂತೋಷ ಓಕೆ ಓಕೆ ಸರ್ ಖಂಡಿತ ಮಾಡಿಸ್ಕೊಡ್ತೀವಿ ಏನ್ ಸಮಸ್ಯೆ ಇಲ್ಲ ಮ್ಯಾಕ್ಸಿಮಮ್ ನಮ್ ಕಡೆಯಿಂದ ಏನು ನಿಮಗೆ ಸಪೋರ್ಟ್ ಸಿಗುತ್ತೆ ಹಂಡ್ರೆಡ್ ಸಪೋರ್ಟ್ ಕೊಡ್ತೀವಿ ಸರ್ ಓಕೆ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್